ಭಕ್ತ ಕನಕದಾಸರು ಧ್ಯಾನ ತಪಸ್ಸು ಮಾಡಿ ಭಕ್ತಿ ಮಾರ್ಗದಿಂದ ನಡೆದ ಫಲಕ್ಕಾಗಿ ಅವರಿಗೆ ಶ್ರೇಷ್ಠ ಭಕ್ತ ಕನಕದಾಸರು ಎಂಬ ಹೆಸರು ಪ್ರಸಿದ್ಧವಾಯಿತು ಎಂದು ರಾಜ್ಯ ತೋಟಗಾರಿಕೆ ಮಹಾಮಂಡಳಿ ನಿರ್ದೇಶಕ ಬಸವರಾಜ ಪಾಟೀಲ್ ಊಡಗಿ ಹೇಳಿದ್ದಾರೆ. ಭಕ್ತ ಕನಕದಾಸರು ಧ್ಯಾನ ತಪಸ್ಸು ಮಾಡಿ ಭಕ್ತಿ ಮಾರ್ಗದಿಂದ ನಡೆದ ಫಲಕ್ಕಾಗಿ ಅವರಿಗೆ ಶ್ರೇಷ್ಠ ಭಕ್ತ ಕನಕದಾಸರು ಎಂಬ ಹೆಸರು ಪ್ರಸಿದ್ಧಿಯಾಯಿತು ಅಂತ ಕರ್ನಾಟಕ ರಾಜ್ಯ ತೋಟಗಾರಿಕಾ ಮಹಾಮಂಡಳಿ ನಿರ್ದೇಶಕ ಬಸವರಾಜ ಪಾಟೀಲ್ ಊಡಗಿ ಹೇಳಿದ್ರು. ಸೇಡಂ ತಾಲೂಕಾ ಆಡಳಿತ ವತಿಯಿಂದ ಹಮ್ಮಿಕೊಳ್ಳಲಾಗಿದ್ದ ಶ್ರೇಷ್ಠ ಭಕ್ತ ಕನಕದಾಸರ ಐನೂರ ಮೂವತ್ತೆಂಟನೇ ಜಯಂತ್ಯೋತ್ಸವದಲ್ಲಿ ಉದ್ಘಾಟಿಸಿ ಮಾತನಾಡಿ, ಭಕ್ತ ಕನಕದಾಸರು ಸಮಾಜಕ್ಕೆ ಅನನ್ಯ ಕೊಡುಗೆ ನೀಡಿದ್ದಾರೆ. ಕೇವಲ ವರ್ಷಕ್ಕೊಮ್ಮೆ ಅವರ ಜಯಂತಿ ಆಚರಿಸಿದ್ರೆ ಸಾಲದು. ಇಂದಿನ ಯುವಕರು ಅವರ ಅವರ ತತ್ವ ಆದರ್ಶ ಪಾಲನೆಗಳು ಅಳವಡಿಸಿಕೊಂಡಾಗ ಅವರ ಜಯಂತಿ ಆಚರಿಸಿದ್ರೆ ಜನ್ಮ ಸಾರ್ಥಕ ಆಗುತ್ತದೆ. ಇಂದಿನ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಸಾಮಾನ್ಯ ಕುಟುಂಬದಲ್ಲಿ ಜನಿಸಿ ರಾಜ್ಯದ ಮುಖ್ಯಮಂತ್ರಿಯಾಗಿದ್ದಾರೆ. ಅವರ ಪಟ್ಟಂತಹ ಶ್ರಮ ಪ್ರತಿಫಲದಿಂದ ಯಾರೂ ಮರೆಯಬಾರದು. ಕುರುಬ ಸಮಾಜದವರು ಆರ್ಥಿಕವಾಗಿ, ಶೈಕ್ಷಣಿಕವಾಗಿ ಹಿಂದುಳಿದವರು ಸಮಾಜದವರು ಒಗ್ಗಟ್ಟಿನಿಂದ ಸಂಘಟನೆಯಿಂದ ಬೆಳೆಯಬೇಕಾಗಿದೆ. ಸಮಾಜದ ಏಳಿಗೆಗಾಗಿ ಕುರುಬ ಸಮಾಜದ ಭವನವನ್ನ ಪ್ರಸ್ತಾಪನೆ ಇಟ್ಟಿದ್ದೀರಿ. ಸಚಿವ ಶರಣಪ್ರಕಾಶ್ ಪಾಟೀಲ್ ಅವರ ಗಮನಕ್ಕೆ ತಂದು ಕುರುಬ ಸಮಾಜದ ಬೇಡಿಕೆಗಳನ್ನ ಈಡೇರಿಸಲು ಪ್ರಯತ್ನ ಮಾಡ್ತೇನೆ. ತಮ್ಮೆಲ್ಲರ ಆಶೀರ್ವಾದ ಇರಲಿ ಅಂತ ಹೇಳಿದ್ರು. ಇದಕ್ಕೂ ಮುಂಚಿತವಾಗಿ ಕೊತ್ತಲ ಬಸವೇಶ್ವರ ದೇವಾಲಯದಿಂದ ಸರ್ಕಾರಿ ನೌಕರರ ಭವನದವರೆಗೆ ಭವ್ಯ ಮೆರವಣಿಗೆಗೆ ಸಹಾಯ ಆಯುಕ್ತ ಪ್ರಭುರೆಡ್ಡಿ, ತಹಸೀಲ್ದಾರ್ ಶ್ರೀಯಾಂಕ ಧನಶ್ರೀ ಚಾಲನೆ ನೀಡಿದ್ರು. ಈ ಸಂದರ್ಭದಲ್ಲಿ ಪುರಸಭೆ ಅಧ್ಯಕ್ಷ ರವೀಂದ್ರ ರುದ್ನೂರ್, ಸಿಪಿಐ ಮಹಾದೇವ ದಿಡ್ಡಿಮನಿ, ಕುರುಬ ಸಮಾಜದ ಅಧ್ಯಕ್ಷ ಸತೀಶ್ ಪೂಜಾರಿ, ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷ ಅರವಿಂದ ಪಸಾರ್, ತಾಲೂಕಾ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಚನ್ನಪ್ಪ ರಾಯಣ್ಣನವರ್, ಡಾಕ್ಟರ್ ಪಂಡಿತ್ ಬಿಕೆ ಮರೆಪ್ಪ ತಾತ, ಬಂಡೆಪ್ಪ ಪೂಜಾರಿ ಹಾಗೂ ಕುರುಬ ಸಮಾಜದ ಗಣ್ಯರು, ಯುವಕರು ಈ ಜಯಂತ್ಯೋತ್ಸವದಲ್ಲಿ ಪಾಲ್ಗೊಂಡಿದ್ರು.
ಭಕ್ತಿ ಮತ್ತು ಸಾಮಾನ್ಯತೆಗೆ ಸಂಕೇತವಾದಂಥ ಕನಕದಾಸರ ಜಯಂತಿಯನ್ನು ಆಚರಿಸ್ತಾ ಇದ್ದೇವೆ. ಕನಕದಾಸರ ಬಗ್ಗೆ ಈಗ ಪಂಡಿತರವರು ಬಹಳ ವಿಸ್ತಾರವಾಗಿ ಚೆನ್ನಾಗಿ ಮಾತಾಡಿದರು. ಸರ್, ತಮಗೆ ಅಭಿನಂದನೆಗಳು. ಹಾಗೂ ನಾವು ಬರೀ ವರ್ಷಕ್ಕೊಂದ್ಸಲ ಜಯಂತಿ ಆಚ ಆಚರಿಸಿದರೆ ಸಾಲದು, ಅವರ ಹಾಕಿಕೊಟ್ಟಂತ ಮಾರ್ಗದಲ್ಲಿ ಈ ಸಮಾಜದ ಯುವಕರಿಗೆ ನಾವು ಕರ್ಕೊಂಡು ಹೋಗಬೇಕಾಗ್ತದ. ಯಾಕಂತಂದ್ರೆ ಇವತ್ತಿನ ಈ ಫಾಸ್ಟ್ ಯುಗದಲ್ಲಿ ನಮ್ಮ ಯುವಕರು ಅಲ್ಲಿ ಸ್ವಲ್ಪ ದಾರಿ ಬಿಡ್ತಾ ಇದ್ದಾರೆ. ಎಲ್ಲರೂ ಅಂತಲ್ಲ, ಕೆಲವರು. ಅದಕ್ಕೆ ಸಮಾಜದ ಗಣ್ಯರು ನೀವೇನು ಇರ್ತೀರಲ್ಲ, ನಿಮ್ಮೆಲ್ಲ ಒಂದು ದೊಡ್ಡ ಜವಾಬ್ದಾರಿ ಇರ್ತದ. ಈ ಸಮಾಜದ ಮಕ್ಕಳು ವಿದ್ಯಾಭ್ಯಾಸ ಶಿಕ್ಷಣದಲ್ಲಿ ಹೆಚ್ಚಿನ ಸಮಯ ಕೊಡಬೇಕು. ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ಒಂದು ಒಳ್ಳೆಯ ವ್ಯಕ್ತಿಯಾಗಿ ಈ ಸಮಾಜ ಸುಧಾರಿಸಬೇಕು.
ಈ ರಾಜ್ಯ ಸುಧಾರಿಸಬೇಕು. ಯಾಕಂತಂದ್ರೆ ಈಗ ಒಂದು ಉದಾಹರಣೆ ಅಂತಂದ್ರೆ ಮಾನ್ಯ ನಮ್ಮ ಮುಖ್ಯಮಂತ್ರಿಗಳೇ ಇದ್ದಾರೆ. ಅವರೊಂದು ಸಾಮಾನ್ಯ ಕುಟುಂಬದಿಂದ ಬಂದು ಈ ರಾಜ್ಯದ ಮುಖ್ಯಮಂತ್ರಿ ಆಗಿದ್ದಾರೆ. ಯಾಕಂತಂದ್ರೆ ಅವರು ಪಟ್ಟಂತ ಶ್ರಮ, ಅವರು ಪಟ್ಟಂತ ಶಿಕ್ಷಣಕ್ಕಾಗಿ ಪಟ್ಟಂತ ಶ್ರಮ ಎಲ್ಲ ಜನರ ವಿಶ್ವಾಸ ಗೆದ್ದು ಇವತ್ತು ಒಂದು ರಾಜ್ಯದ ಎರಡನೇ ಬಾರಿ ಮುಖ್ಯಮಂತ್ರಿ ಆಗಬೇಕಾಗಿದ್ದರೆ ಸಾಮಾನ್ಯ ಕೆಲಸ ಅಲ್ಲ. ಇದಕ್ಕೆ ಸಮಾಜದ ಶಕ್ತಿ ಮತ್ತು ನಿಮ್ಮೆಲ್ಲರ ಸಂಘಟನೆ ಮತ್ತು ನಿಮ್ಮೆಲ್ಲರ ಆಶೀರ್ವಾದ ಇದೆ ಅಂತ ಇವತ್ತು ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳಾಗಿದ್ದಾರೆ. ಅದಕ್ಕೆ ಸಮಾಜದ ಬಾಂಧವರು ಎಲ್ಲ ಪೀಳಿಗೆ, ಯುವ ಪೀಳಿಗೆಗೆ ನೀವು ವಿಚಾರಿಸಬೇಕು ಮತ್ತು ನೀವು ಶ್ರಮ ಪಡಬೇಕು. ಹೆಚ್ಚಿನ ಸಂಖ್ಯೆಯಲ್ಲಿ ನಾವು ಓದಿದರೆ ಈ ಸಮಾಜ ಕಟ್ಟಲು ಸಾಧ್ಯ ಅಂತ ನಾವು ತಿಳ್ಕೋಬಹುದು. ಮತ್ತು ಈ ಸಮಾಜದ ಏಳಿಗೆಗಾಗಿ ನಾವು ವಿಶೇಷವಾಗಿ ನಮ್ಮ ತಾಲೂಕಿನಲ್ಲಿ ನಮ್ಮ ಸತೀಶ್ ಪೂಜಾರಿ ಅವರು, ಅವ ಯಾವಾಗಲೂ ತನ್ನ ಸಲುವಾಗಿ ಅದು ಮಾಡಿ ಇದು ಮಾಡಿ ಅಂತ ಕೇಳಲ್ಲ. ಸರ್, ನಮ್ಮ ಸಮಾಜಕ್ಕೆ ಅದು ಆಗ್ಬೇಕು, ನಮ್ಮ ಕನಕದಾಸ ಭವನ ಸರ್ ಜಾಗ ಸಿ ಎಸ್ ಇಡಬೇಕು, ಸಂಗೊಳ್ಳಿ ರಾಯಣ್ಣವರ ಪ್ರತಿಮೆಯಲ್ಲಿ ಅಲ್ಲಿ ಇನ್ನ ಗಾರ್ಡನ್ ಆಗ್ಬೇಕು, ಎಲ್ಲ ಸಮಾಜದ ಏಳಿಗೆಗಾಗಿ ಕೇಳ್ತಾ ಇರ್ತಾರೆ ಅವರು. ಯಾಕಂತಂದ್ರೆ ನೀವೆಲ್ಲರ ಪರವಾಗಿ ಅವರು ನೀವು ಉಸುಮದಿ ಪರವಾಗಿ ಒಂದೇ ಜಾಸ್ತಿ ಇಲ್ಲ ಕೇಳ್ತಾ ಇದ್ದಾರೆ. ನಾವು ಸಮಾಜದಲ್ಲಿ ಇಂಥ ಯುವಕರಿರೋದ್ರ ಸಲುವಾಗಿ ನಿಮ್ಮೆಲ್ಲರಿಗೂ ಒಂದು ಒಂದು ಧೈರ್ಯ ಮತ್ತು ನಾವು ನಿಮ್ಮ ಸಮಾಜದ ಪರವಾಗಿ ಅವ್ರಿಗೆ ಅಭಿನಂದನೆ ಹೇಳ್ತೀನಿ. ಯಾಕಂತಂದ್ರೆ ಈ ಸಂಗೊಳ್ಳಿ ರಾಯಣ್ಣ ಅವರ ಮೂರ್ತಿ ಹತ್ರ ನೀವು ಡೆವಲಪ್ಮೆಂಟ್ ಆಗ್ಬೇಕಂತ ಸಾಹೇಬರು ಬಂದಾಗ ವೈಯಕ್ತಿಕವಾಗಿ ಮತ್ತು ಸರ್ಕಾರದ ಅನುದಾನದಲ್ಲಿ ಹತ್ತು ಲಕ್ಷ ಈ ವರ್ಷದ ಆಕ್ಷನ್ ಪ್ಲಾನ್ ಅಲ್ಲಿ ಕೊಟ್ಟಿದ್ದಾರೆ. ಮತ್ತು ಮುಂಬರ್ತಕ್ಕಂಥ ದಿನಗಳಲ್ಲಿ ಈಗ C S I T process ನಡೆದಿದೆ, ಅದನ್ನು ಮಾಡಿಸ್ಕೊಂಡು ಅಲ್ಲಿ ಮುಂಬರ್ತಕ್ಕಂಥ ಒಂದು ಭವನ ಕಟ್ಟಿಸಕ ನಿಮ್ಮ ಪರವಾಗಿ ನಾನು ನಮ್ಮೆಲ್ಲ ನಾಯಕರಾದಂಥ ಶರಣಪ್ರಕಾಶ್ ಅವರು ಮನವಿ ಮಾಡಿ ಒಂದು ಭವನ ಕಟ್ಟಕ್ಕೆ ಪ್ರಯತ್ನ ಮಾಡ್ತೀನಿ. ಮತ್ತು ಮುಂಬರ್ತಕ್ಕಂಥ ದಿನಗಳಲ್ಲಿ ನಿಮ್ಮೆಲ್ಲರ.
Sharanappa Elli, S S V T V news, Sedam.